ನಿಮ್ಮ ಚಿಗವರ ಜೊತೆಗೆ ಬಾಯಿಗೆ ಹತ್ತಕ್ ಹೋಗ್ಬಿಡವ. ಒಂದಿಟ ಆಕಿಗೆ ಸಿಟ್ಟೈತಿ, ಇರ್ವಲ್ದಕ ನೀನ ಸಮಾಧಾನ ಮಾಡ್ಕೊಂಡು ಹೋಗ್ಬಿಡು ಅನ್ಸಕ್ಕ. ಹ್ಞೂ ರೀ ಅತ್ತಿಯರ, ಹ್ಞೂ ರೀ.
ಏನೇ ಕೇಳಿಲ್ಲ, ನಾ ಹಿಂಗ ಅಡ್ಡಾಡ್ಕೊಂತ ಹೋಗ್ಬರ್ತೀನಿ ಒಂದಿಟ್ಟು ಊರಾಕ.
ಹ್ಞೂ ಹ್ಞೂ ಹೋಗ್ಬರ್ರಿ. ನಾನು ಹೋಗಿ ಒಂಚೂರು ಏನಾರ ಅಡುಗೆ ಪಡಿಗೆ ಮಾಡ್ತೀನಿ.
ಆತ್ ತಗೋ.
ಅತ್ತಿಯಾರ, ಇಡ್ಲ್ರಿ ಅತ್ತಿಯಾರ. ಹ್ಞೂ ಆತವ, ನೀನು ಹುಡುಗರು ಹುಷಾರ್ ನೋಡ್ರಿ. ಏನ ಜಾಸ್ತಿ ಹೊರಗೆ ಅಡ್ಡಾಡ್ಬೇಡ ನಾವ. ಆ ಊರಾಗ ಮತ್ತೆ ಅಲ್ಲಿ ಇಲ್ಲಿ ಹೋದ್ನಂದ್ರ ಆತಗ ದೋಸ್ತರ ಬಹಳ ಮಂದಿ, ಮನೆಗೆ ಲಗು ಲಗು ಬರುದಿಲ್ಲ. ಹೇಳು ಒಂದಿಟ್ಟ, ಮನೆಗೆ ಲಗು ತಿರ್ಗನ್ನ ನಿನ್ನ ಗಂಡಗ. ಹ್ಞೂ ಹ್ಞೂ ರೀ ಅತ್ತಿಯಾರ, ಹೇಳ್ತೀನಿ ರೀ. ಹ್ಞೂ ರೀ, ಲಘು ಬರ್ರಿ, ಮತ್ತೆ ಲೇಟ್ ಮಾಡಬೇಡ್ರಿ.
ಇಲ್ಲ ಅಳ, ಹೋಗಿ ಬರ್ತೀನಿ. ನೋಡ ಪ್ರೇಮ, ಅದು ಪಡ್ಸಾಲಿಕ್ಕಿನ ಇದು ಕ್ವಾಣಿನ ಒಂಚೂರು ದೊಡ್ಡದ ಅನ್ಸುತ್ತಲ್ಲ?
ಹ್ಞೂ ಹೌದು.
ಬಾ ಕುಂದ್ರ ಬಾ, ಅಲ್ಲಿಂದ ಬಸ್ನೇ ಬಂದಿದಿ, ರಗಡಾಗಿತ್ತಿ, ಬಾ ಕುಂದ್ರ ಬಾ ಇತ್ಲಾಗ.
ಏನಿದು ಟೇಬಲ್?
ಓ ಅದಾ, ಅದು ಇಲ್ಲಿ ಮನ್ಯಾಗ ಇದ್ರಲ್ಲ ಅವರು ಶರಣಪ್ಪಣ್ಣರು, ಅವರು ನಾಟಕ ಪಟಕ ಮಾಡ್ತಿದ್ರ, ಅದ್ರ ಒಂದಿಷ್ಟು ಸಾಮಾನ.
ಹೌದಾ?
ಅಲ್ಲೈತಲ್ಲ ಪಾತ್ರಿ.
ಮಾವ, ಏನಿದು ಮಾವ?
ಏನು ಏನಾತು, ಯಾಕೆ ಸಿಟ್ ಮಾಡ್ಕೊಂಡಿ?
ಏನ್ ಮಾಡ್ದಿ ಅಂತ ನಿನಗೆ ಗೊತ್ತಿಲ್ಲ, ಅದನ್ನು ನನ್ನ ಬಾಯಾಗ ಕೇಳ್ಬೇಕನ?
ಏನ್ ಹೇಳಕತ್ತಿ ಪ್ರೇಮ ನೀನು?
ಮಾವ, ಇಂಥದೆಲ್ಲ ನನ್ನ ಜೊತೆಗೆ ಇಟ್ಕೋಬೇಡ ನೀನು, ಹೇಳಕತ್ತೀನಿ ನೋಡು ನಾನು. ನಿಂದು ಎಷ್ಟೈತೋ ಅಷ್ಟ್ರಾಗಿದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಭಾಳ ಹತ್ರಕ್ಕೆ ಬರೋ ಅವಶ್ಯಕತೆ ಏನಿಲ್ಲ ಮಾವ. ನೀನ ನೋಡ್ ಮಾವ, ನಾ ಎಂಥ ಮನೆಗಿದ್ದಕ್ಕಿ ಈ ಥರ ನಂಗೆ ಜೀವನ ಮಾಡೋದು ನನಗೇನು ಕರ್ಮ ಹೇಳು, ನೀನ ಹೇಳು. ಫಸ್ಟ್ ನಾನು ನಿನ್ಗೆ ಹೇಳು, ಫಸ್ಟ್ ಆಫ್ ಆಲ್ ನಾನು ನಿನಗೆ ತಾಳಿ ಕಟ್ಟನ್ನ, ನೀನು ಅಲ್ಲಿಗೆ ಹೆಂಗೆ ಬಂದಿ, ನೀ ಯಾಕೆ ತಾಳಿ ಕಟ್ದಿ ಮಾವ? ನಾನೇನ ನಿನಗೆ ಕೇಳಿದ್ನಾ ನನ್ನ ಈ ಪರಿಸ್ಥಿತಿಯಿಂದ ಕಾಪಾಡಂತ ಹೇಳಿ?
ಏನ್ ಹೇಳಕತ್ತಿ ಪ್ರೇಮ ನೀನು?
ಎಲ್ಲರೂ ಹೇಳ್ತಾರಲ್ಲ ಮಾವ, ನೀ ತ್ಯಾಗ ಮಾಡ್ದಿ ನೀ ತ್ಯಾಗ ಮಾಡ್ದಿ ಅಂತ. ಆ ತ್ಯಾಗ ಮಾಡು ಅಂತ ನಾನೇನಾರು ಹೇಳಿದ್ನ ನಿನಗ?
ಪ್ರೇಮ?
ಹ್ಞೂ ಮಾವ, ನಾನ ಪ್ರೇಮ, ಹೇಳು.
ಇಲ್ಲ, ನೀನೇನ್ ಹೇಳಿರ್ಲಿಲ್ಲ.
ಹ್ಞೂ ಮತ್ತ ನಾನು ಒಬ್ಬೇಕಿ ಮನುಷ್ಯಳು ಮಾವ, ನಾ ಒಬ್ಬೇಕಿ ಮನುಷ್ಯಳು, ಪ್ರಾಣಿ ಅಲ್ಲ ನಾನು. ನಿನಗೇನು ತಿಳಿಯುತ್ತ ನೀನು ಅದನ್ನ ಮಾಡಕ, ಬ್ಯಾರೆರ್ಗೆ ಏನು ತಿಳಿಯುತ್ತ ಬ್ಯಾರ್ಯಾರ ಅದನ್ನ ಮಾಡಕ? ನನಗೆ ನಮ್ಮವ್ಗ ನಮ್ಮಪ್ಪಗಂತ್ರ ನಾನು ಅರ್ಥನ ಆಗುವಲ್ಲೆ, ನೀನು ಹಂಗ ಮಾಡ್ತೀಯಲ್ಲ ಮಾವ.
ಅಲ್ಲ, ಆ ಪರಿಸ್ಥಿತಿಯೊಳಗ
ಅದೇನಾಗ್ತಿತ್ತೋ ಪರಿಸ್ಥಿತಿ, ಭಾಳ ದಾರಿದ್ದು ಮಾಡಕ. ನೀ ಬಂದು ಅವಂಗ ಹೊಡೆದಿ, ಎಲ್ಲ ಹಾಳಾಗೋತು. ಹೌದು, ಅವ ನನ್ನ ಬ್ಲ್ಯಾಕ್ ಮೇಲ್ ಮಾಡಕತ್ತಿದ್ದ ಒಪ್ಕೋತೀನಿ. ನೀ ಬಂದಿದ್ದಲ್ಲಿ ಚಲೋನ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವಾಗ ನೋಡು ಯಾವ ಪರಿಸ್ಥಿತಿ ಬಂತು ನನಗೆ. ನಾ ಹಿಂಗೆಲ್ಲ ಇರ್ಬೇಕಂತ ಇರ್ತೀನಿ ಅಂತನೂ ಕನಸು ಮನಸ್ಸೊಳಗೂ ಅನ್ಕೊಂಡಿರ್ಲಿಲ್ಲ ನಾನು. ಈ ಥರ ಬಡತನದಾಗ ಬದುಕಂದು ನನಗೆ ಇಷ್ಟ ಇಲ್ಲ ಮಾವ.
ಹೌದು ಹೌದು ಪ್ರೇಮ, ನಂದು ತಪ್ಪೈತಿ, ಇಲ್ಲ ಅಂತ ಹೇಳಕತ್ತಿಲ್ಲ. ನಿನ್ನನ್ನು ಕೇಳಬೇಕಿತ್ತು, ನಾನು ನಿನ್ ತಾಳಿ ಕಟ್ತೀನಿ, ನೀನು ಕಟ್ಟಿಸ್ಕೊಳಕ್ ಇಷ್ಟ ಐತನಂತ ಒಂದ್ ಮಾತನ್ನ ಕೇಳಬೇಕಿತ್ತು. ನಂದು ತಪ್ಪ, ನನ್ ತಪ್ಪ.
ನೋಡು ಮಾವ, ನೀ ಏನು ಮಾಡಿಯಲ್ಲ ಅದರಿಂದ ನನಗೆ ಒಳ್ಳೇದಾಗೋದ್ರಕ್ಕಿಂತ ಕೆಟ್ಟದಾಗಿರೋದ ಹೆಚ್ಚು.
ಅದಕ್ಕೆ ನಾ ಏನು ಹೇಳ್ತೀನಂದ್ರೆ, ನೋಡು, ನನಗೂ ಏನು ಹೊಟ್ಟೆಗಿರೋ ಮಗು ಬೇಕಾಗಿಲ್ಲ. ನಾನು ಯಾವಾಗಲೂ ತೆಗೆಸೊಗಿಸಿ ಆರಾಮಾಗಿರ್ಬೇಕಂತ ನಾನು ಅನ್ಕೊಂಡೆ. ಆದರೆ ಏನು ಮಾಡಬೇಕು, ಹೊಟ್ಟೆಗಿರೋ ಮಗು ತೆಗೆದ್ರ ನನ್ನ ಪ್ರಾಣಕ್ಕನ ಅಪಾಯ ಅಂತ ಹೇಳಿದ್ದಕ್ಕೆ ನಾ ಉಳಿಸ್ಕೊಂಡೀನಿ. ನನಗಂತೂ ನಿನ್ನ ಮೇಲೆ ಯಾವುದೇ ಥರನಾದ ಭಾವನೆಯೂ ಇಲ್ಲ. ನನಗೆ ನೀ ಬೇಕಾಗೂ ಇಲ್ಲ, ನಾನು ನಿನ್ನನ್ನು ಯಾವತ್ತೂ ಗಂಡ ಅಂತ ಒಪ್ಕೊಳೋದು ಇಲ್ಲ.
ಮತ್ತೆ ಯಾಕೆ ಇಲ್ಲಿವರೆಗೂ ನನ್ನ ಜೊತೆಗೆ ಬಂದಾಗಾದ್ರ ಅಲ್ಲೇ ವಿಷಯ ಹೇಳ್ಬೋದಿತ್ತಲ್ಲ. ಪಾಪ ಆರ್ತಿಗೂ ನೋವು ಮಾಡಿ ನನಗೆ ನಾನಾ ದ್ರೋಹ ಮಾಡ್ಕೊಂಡು ನಿನ್ನ ಇಲ್ಲಿವರೆಗೂ ಕರ್ಕೊಂಬಂದಲ್ಲ, ಕೊನೆಗೂ ನಿನ್ನ ಬುದ್ಧಿ ತೋರಿಸ್ಬಿಟ್ಟಲ್ಲ.
ಮಾವ, ನೀನು ಓವರ್ ಡ್ರಾಮಾ ಮಾಡಬೇಡ, ಸ್ವಲ್ಪ ನಿಂದ್ರಿಸ್ತೇನ? ಈಗ ಏನಾತೀಗ? ಈಗ ನಿನಗೆ ಇನ್ನೂ ಚಾನ್ಸ್ ಐತಿ. ನಾನು ಇದು ಪರಿಸ್ಥಿತಿ ಸರಿ ಇಲ್ಲ ಅಂಥೇಳಿ ನಿನ್ನ ಜೊತೆಗೆ ಬಂದೀನಿ. ಅಲ್ಲಿ ನೋಡ್ದಲ್ಲ ದೊಡ್ಡಮ್ಮ ದೊಡ್ಡಪ್ಪ ಹೆಂಗೆ ಮಾಡಕತ್ತಿದ್ರು ಅಂತ ಹೇಳಿ. ಇನ್ನು ದೊಡ್ಡ ದೊಡ್ಡಮ್ಮ ದೊಡ್ಡಪ್ಪ ಅಂತೂ ಏನೂ ಮಾತಾಡಲೇ ಇಲ್ಲ ಈ ವಿಷಯದಾಗ. ಅದಕ್ಕೆ ನಾ ಹೇಳಕತ್ತಿರೋದು, ಈಗ ನಾ ಹೇಳೋದನ್ನ ಅರ್ಥ ಮಾಡ್ಕೊ. ನೀ ವಾಪಸ್ ಮತ್ತೆ ಆರ್ತಿ ಅಕ್ಕನ ಜೊತೆಗೆ ಮದುವೆ ಆಗಬಹುದು. ನಾನು ಆರ್ತಿ ಅಕ್ಕನ ಜೊತೆಗೆ ಮಾತಾಡ್ತೀನಿ ಈ ವಿಷಯವಾಗಿ. ನನಗೇನು ಮಾತಾಡಕ್ಕೆ ಕೊಡ್ಲಿಲ್ಲ ನೀವೆಲ್ಲರೂ. ಹಿಂಗಾಗೈತೆ ಅಂದ್ಕೊಳ್ಳಿ ಎಲ್ಲರೂ ಹುಯ್ಯಿ ಅಂತ ನನ್ನ ಮೈ ಮ್ಯಾಗ ಬಿದ್ರಿ. ಈಗಲೂ ಟೈಮ್ ಐತೆ ಮಾವ, ಆರ್ತಿ ಅಕ್ಕನ ಹತ್ರ ನಾ ಮಾತಾಡ್ತೀನಿ, ನೀನು ಆರ್ತಿ ಅಕ್ಕನ ಮದುವೆ ಆಗು. ನಾನು ಟೈಮ್ ನೋಡಿ ಅತ್ತಿ ಹತ್ರನೂ ಮಾತಾಡ್ತೀನಿ. ಅವಾಗ ಅವ್ರಿಗೂ ಸ್ವಲ್ಪ ಅವ್ರು ಸ್ವಲ್ಪ ಸಿಟ್ಟು ಕಡಿಮೆ ಆಗುತ್ತಾ. ನಾನು ಇರಲ್ಲ ಮಾವ ಇಲ್ಲಿ, ನಾನು ಇರಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ, ನಮ್ಮ ಅವ್ಗೆ ಹೇಳಿದ್ರೆ ಅದನ್ನೇನು ಕೇಳಲ್ಲ. ನಾನು ದೊಡ್ಡಮ್ಮ ದೊಡ್ಡಪ್ಪನ ಹತ್ರನೂ ಮಾತಾಡ್ತೀನಿ, ಅತ್ತಿ ಹತ್ರನೂ ಮಾತಾಡ್ತೀನಿ, ನಾನೆಲ್ಲ ಸರಿ ಮಾಡ್ತೀನಿ. ನಂಗೆ ಸ್ವಲ್ಪ ಟೈಮ್ ಕೊಡು. ನಾನು ಈ ಹೊಟ್ಟೆಯಾಗಿರೋದನ್ನು ಮೊದಲು ಹೊರಗೆ ತೆಗಿಬೇಕು, ಆಮೇಲೆ ಏನಾರು ಮಾಡ್ತೀನಿ.
ಸರಿ, ನಿನ್ನಿಷ್ಟ. ಇನ್ನು ನಾನೇನು ಹೇಳಲ್ಲ ಈ ವಿಷಯವಾಗಿ. ನಾ ಇನ್ನು ಬರ್ತೀನಿ. ಸ್ವಲ್ಪ ಕಷ್ಟ ಆಗುತ್ತ, ಯಾಕಂದ್ರ ನೀ ಹೇಳಿರೋ ಪ್ರಕಾರ ನಂದ ತಪ್ಪು, ಅವಶ್ಯಕತೆ ಇರಲಿಲ್ಲ. ಬೇರೆ ಥರನೂ ಇದನ್ನ ಸಾಲ್ವ್ ಮಾಡ್ಬೋದಿತ್ತು. ನೀ ಹೇಳಿದ ಖರೆ, ಬೇರೆ ಥರನೂ ಇದನ್ನ ಬಗೆಹರಿಸ್ಬೋದಿತ್ತು. ನಂದ ತಪ್ಪು, ನಂದ ತಪ್ಪು. ಪಾಪ ಆರ್ತಿಗೂ ನಾವು ಮಾಡಿ ಬಂದೆ. ಆತು, ಬೇರೆ ಏನ್ರ ಬೇಕಾದ್ರೆ ಹೇಳು, ತಂದು ಕೊಡ್ತೀನಿ. ಯಾರೋ ನಮ್ಮ ಓಣ್ಯಾಗ ಅಲ್ಲಿ ನಿರ್ಮಲಕ್ಕ ಅಂತದಳ, ಆಕಿ ಹೇಳಕತ್ತಿದ್ಲು ಹಿಂಗ ಬೈಕ್ ಇರ್ತಾವು ಬಸ್ರಿ ಇದ್ದವ್ರಿಗೆ ಅಂತಂದು. ಹಂಗೇನ್ರಿದ್ರೆ ಹೇಳು, ತಂದು ಕೊಡ್ತೀನಿ. ನೀವು ಬೇಕೇರಿ ರೂಮ್ನಾಗ, ನಾನು ಏನು ಬರಲ್ಲ. ಬೇಕಾದ್ರೆ ಅತ್ತಿ ಮಾವನ್ನೂ ಕರ್ಕೊ, ದೊಡ್ಡದೈತಿ, ನಾಳೆ ಹಾಲ್ಯಾಗ ಮಕ್ಕೋತೀನಿ.
ಯಪ್ಪ ಪುಣ್ಯಾತ್ಮ, ಹಂಗೇನಾರ ಮಾಡ್ಗಿಡಿ ನೀನು. ಆತ ಆಮೇಲೆ ನಮ್ಮವ್ವ ಏನಿಲ್ಲ, ದೊಡ್ಡದೊಂದು ರಾಕ್ಷಸಿಯಾಗಿ ಇವತ್ತ ನನ್ನ ಸಾಯಿಸಿ ಹೋಗ್ಬಿಡ್ತಾಳೆ ಊರಿಗೆ, ನಂಗೆ ಗೊತ್ತೈತಿ. ಅಂಥವೆಲ್ಲ ಮಾಡಬೇಡ ನೀನು. ಸುಮ್ಮನೆ ನಾ ಏನು ಹೇಳ್ತೀನಿ ನನಗೆ ಕೇಳು.
ಆರ್ತಿಗೇನು ಹೇಳಕ್ ಹೋಗ್ಬೇಡ, ನೀ ಹೇಳ್ದಂಗೆ ಕೇಳ್ತೀನಿ.
ನಿಂದು ನಂದು ಜೀವನ ಅಂತೂ ಹಾಳಾಯ್ತು, ಮತ್ ನಾ ಆರ್ತಿ ಜೀವನನೂ ಹಾಳು ಮಾಡಕ್ ತಯಾರಿಲ್ಲ. ಪಾಪ, ಈಗಾಗಲೇ ನನ್ನಿಂದ ನೋವಾಗೈತೆ ಆಕಿಗೆ, ಮತ್ತೆ ನಾನು ಆಕಿಗೆ ನೋವು ಮಾಡಕ್ ತಯಾರಿಲ್ಲ. ಈ ವಿಷಯವಾಗಿ ನೀನೇನು ಆರ್ತಿ ಹತ್ರ ಮಾತಾಡ್ಬೇಡ. ದೊಡ್ಡಮ್ಮ ದೊಡ್ಡಪ್ಪನ ಹತ್ರ ಆಗ್ಲಿ, ನಿಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಹತ್ರ ಆಗ್ಲಿ, ನಮ್ಮವ್ವ ಅಪ್ಪನ ಹತ್ರ ಆಗ್ಲಿ, ಏನು ಮಾತಾಡೋ ವಿಷಯ ಏನು ಮಾತಾಡಕ ಹೋಗ್ಬೇಡ. ದಯಮಾಡಿ ಕೈ ಮುಗಿತೀನಿ. ನೀ ಹೋಗ್ಬೇಕಲ್ಲ, ನಿನ್ ಕೆಲಸ ಆದ್ಮ್ಯಾಗ ಅದು ಏನು ಮಾಡ್ತೀಯೋ ಮಾಡು. ನಾನು ನಿನಗೇನೋ ಅದ್ರ ಬಗ್ಗೆ ಕೇಳಲ್ಲ. ಇದು ಒಂದು ನಡೆಸ್ಕೊಡು ನಂಗೆ ಸಾಕು. ಆಮೇಲೆ ಈ ಪ್ರಾಬ್ಲಮ್ಮು ನಿನ್ನ ಪ್ರಕಾರನೂ ನನ್ನ ಪ್ರಕಾರನೂ ಗೊತ್ತಿಲ್ಲ. ಈ ಪ್ರಾಬ್ಲಮ್ ತಂದ್ಕೊಂಡಿರೋದು ನಾನು, ಇದಕ್ಕೆ ಪರಿಹಾರನ ನಾನು ಕಂಡ್ಕೊಂತೀನಿ. ನಿನ್ನ ಉಪಕಾರ ನನಗೆ ಬೇಕಾಗಿಲ್ಲ, ನೀನ ಇರು.
ಬರ್ತಾರ ಓ ಓ ಅಂತಂತಾರ ಹೊಕ್ಕಾರ, ಬರ್ತಾರ ಓ ಓ ಅಂತಂತಾರ ಹೊಕ್ಕಾರ. ನನ್ನ ಫೀಲಿಂಗ್ಸ್ಗೂ ನನ್ನ ಭಾವನೆಗಳಿಗೂ ಬೆಲೆನೇ ಇಲ್ಲ ಈ ಮನೆಯಾಗ. ನಮ್ಮವ್ವ ಮಾಡೋದು ನೋಡಿದ್ರೆ ನಾನು ಏನು ಅಷ್ಟು ದೊಡ್ಡ ತಪ್ಪು ಮಾಡೀನಿ?
ಅತ್ತಿ, ನಾನು ಹೊರಗೆ ಹೋಗ್ಬರ್ತೀನಿ ಅತ್ತಿ.
ಹ್ಞೂ ಆತಪ್ಪ, ಹೋಗ್ಬಾ. ಈಗೇನ್ ಮಾಡಕತ್ತಾಳ?
ಏನಿಲ್ಲ, ರೂಮ್ ನೋಡಕತ್ತಿದ್ಲು, ಒಂದ್ ಸ್ವಲ್ಪ ವಿಶ್ರಾಂತಿ ಮಾಡಂತ ಹೇಳಿ ಬಂದೀನಿ. ಏನಾರು ಬೇಕಿತ್ತನತ್ತಿ? ಹೊರಗೆ ಹೊಂಟೀನಿ, ಏನಾರು ತಗೊಂಬರ್ಲೇನ?
ಏನಿಲ್ಲಪ್ಪ, ಎಲ್ಲ ಐತಿ. ಹಂಗೇನ್ರಿ ಇತ್ತಂದ್ ಹೇಳ್ತೀನಂತ, ಇವತ್ತೇನ್ ಬೇಡ. ನಿಮ್ಮ ಅವರು ಹೊರಗೆ ಹೋದ್ರು, ಹಿಂಗ ಅಡ್ಡಾಡಿಕೊಂಡ್ ಬರ್ತೀನಿ ಅಂತಂದ.
ಮಾವ.
ಏನಾಗೈತಿ? ಮಕ ಯಾಕೆ ಹಂಗ್ ಮಾಡಿದಿ?
ಅಲ್ಲ, ಮಕ ಯಾಕೆ ಹಂಗೆ ಮಾಡಿ ಅಂತೀಯಲ್ಲ, ಆ ರೂಮ್ ನೋಡೋಗು, ಎಲ್ಲ ಇರ ಬರ ಗೋಡನ್ ಆಗೈತದು. ರೂಮ್ ಅಂತ ಅನ್ನಲ್ಲ ಅದಕ್ಕೆ. ಯಾರ ರೂಮ್ ಹಿಂದಿಂದ ಇನ್ನೊಂದು ಬಾಕ್ಲಿಟ್ಟಿರ್ತಾರನ, ಹಿತ್ತಲ ಬಾಕ್ಲಿದ್ದಂಗೆ ಐತದು. ನಾನು ಏನು ಹೇಳ್ಬೇಕು ಗೊತ್ತಾಗೋಲ್ಲ ನನಗೆ. ಅದ್ರಾಗ ಮಕ್ಕೊಳಕ್ ಆಗ್ತಿಲ್ಲ ನಂಗೆ. ಮಂಚನೇ ಇಲ್ಲ ಅವ. ನನಗೆ ಮಂಚ ಬೇಕು, ನನಗೆ ಅದ್ರ ಮ್ಯಾಗ ಗಾದಿ ಅಂತೂ ಬೇಕೇ ಬೇಕು. ಮಾವ, ನೀ ಏನು ಮಾಡ್ತೀಯೋ ಏನು ಬಿಡ್ತೀಯೋ ನಂಗೆ ಗೊತ್ತಿಲ್ಲ. ಇವತ್ತು ರಾತ್ರಿ ಒಳಗೆ ನನಗೊಂದು ಮಂಚ, ಒಂದು ಗಾದಿ ಅದ್ರ ಮೇಲೆ ಬೇಕೇ ಬೇಕು ಮಾವ.
ಪ್ರೇಮ, ಏನ್ ಮಾತಾಡಕತ್ತಿ ನೀನ? ಏನ್ ತಲಿ ಇಟ್ಟು ಮಾತಾಡಕತ್ತೀಯ, ತಲಿ ಇಲ್ಲಾರ್ದ ಮಾತಾಡಕತ್ತೀಯ? ಹುಚ್ಚು ಚಕ್ರ ಏನಾರ ಮಾತಾಡ್ಬೇಡ. ಅಲ್ಲಿ ಎಷ್ಟು ಕಷ್ಟ ಐತಿ ಮಾವಗದ ಏನ್ರ ಗೊತ್ತ ನಿನಗ?
ನೋಡವ, ನಾನು ಮಾತಾಡಕತ್ತಿರೋದು ನನ್ನ ಗಂಡನ ಜೊತೆಗೆ. ನೀ ಅಡ್ಡ ಬರ್ಲಾರ್ದ ಸುಮ್ಮನೆ ನಿಂತೆ ಅಂದ್ರೆ ನಿನಗೂ ನನಗೂ ಮರ್ಯಾದೆ ಉಳಿತೈತಿ ಹೇಳಕತ್ತಿ ನಾನು. ತಾಳಿ ಕಟ್ಟೆನ್ ಮಾವ, ನನ್ನ ಆಸೆ ಆಕಾಂಕ್ಷೆನ ಈಡೇರ್ಸೋದು ಮಾವನ ಕರ್ತವ್ಯ ಇರ್ತೈತಿ, ಅದನ್ನ ಮಾಡ್ತಾನ. ನೀ ಸುಮ್ಮನೆ ಸೈಡಿಗೆ ನಿಂತ್ಕೊಂಬಿಡು ಮಾವ. ನಾ ಮೊದ್ಲ ಬಸರದೀನಿ, ನನಗೆ ಕೆಳ ಕೂತು ಮ್ಯಾಗೆದಳಕ್ ಆಗಲ್ಲ. ಈಗಂಕ್ರು ಹೊಟ್ಟಿಲ್ಲ, ಮುಂದೆ ಹೊಟ್ಟಿ ಬರುತ್ತಲ್ಲ. ನನಗೆ ರೂಢಿನೇ ಇಲ್ಲ ನೆಲದ ಮೇಲೆ ಮಲಗಿ, ಜಮ್ಖಾನದ ಮೇಲೆ ಚಾಪಿ ಮೇಲೆ ಮಲಗಿ ರೂಢಿನೇ ಇಲ್ಲ ಮಾವ. ಹುಟ್ತಾನ ನನ್ನ ಗಾದಿ ಮೇಲೆ ಮಲಗಿ ನಾನು ಹಂಗೆ ಬೆಳೆದಿರಕಿ. ನನಗೆ ಈ ಥರ ಎಲ್ಲ ಇರೋಕ್ಕಾಗಲ್ಲ ಮಾವ. ಆದಷ್ಟು ಲಘು ನಂಗೊಂದು ಮಂಚ, ಒಂದು ಗಾದಿ, ಅಟ್ಲೀಸ್ಟ್ ಮಂಚ ಆಗಲಿಲ್ಲ ಅಂದ್ರೆ ಗಾದಿನಾರ ವ್ಯವಸ್ಥೆ ಮಾಡು ಮಾವ, ಪ್ಲೀಸ್.
ಅತ್ತಿ, ಇರ್ಲಿ ಬಿಡು, ನಾನು ಏನಾರ ಮಾಡ್ತೀನಂತ. ಆ ಕೇಳೋದ್ ಖರೆ ಐತಿ, ತಾಳಿ ಕಟ್ಟಿನಂದ್ರ ನನ್ನ ಕರ್ತವ್ಯ ಇರತ್ತ, ನಾ ಮಾಡ್ತೀನಿ.
ಬೇಡಪ್ಪ, ಆಕಿ ಮಾತು ಕೇಳಕ್ ಹೋಗ್ಬೇಡ, ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂತಾಳ, ಸ್ವಲ್ಪ ಸುಮ್ಮನಿರು. ಆಕಿದೇನ್ ಕೇಳ್ತಿದಿ?
ಮಾವ, ನಂದ ಕೇಳಬೇಕು, ನೀ ನನಗೆ ತಾಳಿ ಕಟ್ಟಿದಿ, ಬೇಕು ನನಗೆ ಅಷ್ಟ.
ಏಯ್ ಏಯ್, ಇಷ್ಟು ಸೊಕ್ಕು ನಿನಗ?
ಅತ್ತಿ, ಇರ್ಲಿ ಬಾ. ಒಂದು ಗಾದೆಲ್ಲ ಗಾದಿ ತಂದು ಕೊಡಕ್ ಆಗದ್ರೆ ಎಷ್ಟು ಬಡ್ತಾ ನೀನ್ ಬಂದಿಲ್ ಬಾ ನನಗ.
ಹಂಗಲ್ಲಪ್ಪ ಬಸ್ಸು, ನೋಡಿ ಮಾಡಿ ಜೀವನ ಮಾಡ್ಬೇಕು. ಈಕಿ ಮೊದ್ಲನ ಹಂಗ ಇದ್ಲಂತಂದು ಈಗನು ಹಂಗ ಉರಿತೀನಿ ಅಂದ್ರ ಆಗ್ಬೇಕಲ್ಲ.